ಆತ್ಮೀಯ ಎಲ್ಲ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ದಿವಸ ನಾನು ವ್ಯವಹಾರಿಕ ಪತ್ರವನ್ನು ಹೇಗೆ ಬರಿಬೇಕು, ಆ ಪತ್ರದಲ್ಲಿ ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನು ಹೇಗೆ ಪಡಿಬೇಕು ಅನ್ನೋದ್ರ ಕುರಿತು ನಾನಿಲ್ಲಿ ಚರ್ಚೆ ಮಾಡ್ತೇನೆ. ಎಲ್ಲ ವಿದ್ಯಾರ್ಥಿಗಳು ನಾವೆಷ್ಟೇ ಕ್ಲಾಸಿನಲ್ಲಿ ಹೇಳಿದರೂ ಕೂಡ ವ್ಯವಹಾರಿಕ ಪತ್ರವನ್ನು ಬರೆಯುವಾಗ ಕೆಲವೊಂದಷ್ಟು ನಿಯಮಗಳನ್ನು ಸರಿಯಾಗಿ ಅಳವಡಿಸಿಕೊಳ್ಳದೆ ನೀವು ಅಂಕಗಳನ್ನು ಅಲ್ಲಿ ಪಡೆಯುವುದಿಲ್ಲ. ಅದಕ್ಕೋಸ್ಕರವಾಗಿ ಈ ಪತ್ರವನ್ನು ಬರೀಬೇಕಾದರೆ ಕೆಲವೊಂದಷ್ಟು ನಿಯಮಗಳನ್ನು ನೀವು ಅಳವಡಿಸಿಕೊಳ್ಳಬೇಕು. ಆ ನಿಯಮಗಳನ್ನು ಅಳವಡಿಸಿಕೊಂಡರೆ ಮಾತ್ರ ಮೌಲ್ಯಮಾಪಕರು ನಿಮಗೆ ಅಂಕಗಳನ್ನು ನೀಡುತ್ತಾರೆ. ಆ ನಿಯಮದ ಪ್ರಕಾರ ಪತ್ರ ಇರಲಿಲ್ಲ ಅಂತಂದರೆ ಅವರು ಯಾವುದೇ ಕಾರಣಕ್ಕೂ ಕೂಡ ಅಂಕಗಳನ್ನು ನೀಡುವುದಿಲ್ಲ. ನೀವು ಏನೇನು ಸಮಸ್ಯೆಗಳನ್ನು ಮಾಡ್ತೀರಿ, ಆ ಸಮಸ್ಯೆಗಳನ್ನು ದಯವಿಟ್ಟು ನಾನು ಇಲ್ಲಿ ಹೇಳ್ತೇನೆ. ಯಾವ ರೀತಿಯಾಗಿ ನೀವು ಬರೀಬೇಕು, ಸಮಸ್ಯೆಗಳನ್ನ ಯಾವ ರೀತಿ ಮಾಡ್ತೀರಿ, ಯಾವ ರೀತಿ ಮಾಡಬಾರ್ದು ಅನ್ನೋದ್ರ ಕುರಿತು ನಾನು ಈ ಒಂದು ವಿಡಿಯೋದಲ್ಲಿ ನಾನು ಚರ್ಚೆ ಮಾಡ್ತೀನಿ. ಇಲ್ಲಿ ವ್ಯವಹಾರಿಕ ಪತ್ರಕ್ಕೆ ಅವ್ರೇನು ಮಾಡಿದ್ದಾರೆ ಅಂತಾರೆ, ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಕೊಟ್ಟು ಬಿಟ್ಟಿರ್ತಾರೆ, ವಿಳಾಸವನ್ನು ಕೊಟ್ಟಿರ್ತಾರೆ. ಆಮೇಲೆ ಇಲ್ಲಿ ನೀವು ಪತ್ರ ಯಾರಿಗೆ ಬರಿಬೇಕು ಅನ್ನೋದನ್ನು ಕೂಡ ಇಲ್ಲಿ ಅವರು ಕೊಟ್ಟಿರ್ತಾರೆ. ಇದನ್ನು ದಯವಿಟ್ಟು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ಅವರು ಕೊಟ್ಟಿದ್ದಾರೆ ನೋಡಿ, ಬಾನು ಅಥವಾ ದಿವಾಕರ್, ಪ್ರಥಮ ಪಿ ಯು ಸಿ, ಗೌಸಿಯಾ ಪದವಿ ಪೂರ್ವ ಕಾಲೇಜು, ಜ್ಞಾನಗಂಗಾ ಕ್ಯಾಂಪಸ್, ಮಲ್ಲೇಶ್ವರಂ, ತುಮಕೂರು. ಈ ಕಾಲೇಜಿನಲ್ಲಿ ನೀವು ವಿದ್ಯಾಭ್ಯಾಸ ಮಾಡುತ್ತಿರುವರೆಂದು ಭಾವಿಸಿ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ ನಾಲ್ಕು ದಿನಗಳ ರಜೆಯನ್ನು ಕೋರಿ ಪತ್ರ ಬರೆಯಿರಿ. ಇಲ್ಲಿ ಅವರು ಈಗಾಗಲೇ ನಿಮ್ಮ ವಿಳಾಸವನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು. ಕೆಲವೊಂದು ಜನ ಏನು ಮಾಡ್ತೀರಿ, ಇಂದ ಬರೆಯುವಂಥ ಸಮಯದೊಳಗೆ ನೀವೇನು ಮಾಡ್ತೀರಿ, ನಿಮ್ಮದೇ ಆಗಿರ್ತಕ್ಕಂಥ ವೈಯಕ್ತಿಕ ವಿಳಾಸವನ್ನು ಹಾಕ್ತೀರಿ. ಆದರೆ ಅದನ್ನು ಹಾಕಬಾರ್ದು. ಅದಕ್ಕಾಗಿ ಅವ್ರು ಏನು ಮಾಡಿದರು, ಇಲ್ಲಿ ಬಾನು ಅಥವಾ ದಿವಾಕರ್, ಪ್ರಥಮ ಪಿ ಯು ಸಿ, ಗೌಸಿಯಾ ಪದವಿ ಪೂರ್ವ ಕಾಲೇಜು, ಜ್ಞಾನಗಂಗಾ ಕ್ಯಾಂಪಸ್, ಮಲ್ಲೇಶ್ವರಂ, ತುಮಕೂರು. ಈ ಕಾಲೇಜಿನಲ್ಲಿ ನೀವು ವಿದ್ಯಾಭ್ಯಾಸ ಮಾಡುತ್ತಿರುವರೆಂದು ಭಾವಿಸಿ ಅಂತಂದರೆ, ಅಂದರೆ ಈ ಕಾಲೇಜದಲ್ಲಿ ನೀವು ಕಲಿಯತ್ತೀರಿ ಅಂತ ತಿಳ್ಕೊಂಡು, ಅಂದ್ರೆ ಇದೇ ವಿಳಾಸದಲ್ಲಿ ನಾ ಅದೇನಿ ಅಂತ ನೀವು ತಿಳ್ಕೋಬೇಕು. ಅಂದರೆ ಇದೇ ನಿಮ್ಗೆ ಇಂದ ಅಡ್ರೆಸ್ ಆಗ್ತತಿ. ಅದಕ್ಕೋಸ್ಕರವಾಗಿ ನೀವು ಇದನ್ನು ತಿಳ್ಕೊಂಡು, ನೀವು ಈ ಕಾಲೇಜಿನಲ್ಲಿ ನೀವು ವಿದ್ಯಾಭ್ಯಾಸ ಮಾಡಕತ್ತೀರಿ ಅಂತ ತಿಳ್ಕೊಂಡು, ಇಲ್ಲೇ ನೀವು ತುಮಕೂರದಾಗ ಅದಿರಿ ಅಂತ ತಿಳ್ಕೊಂಡು ನೀವೇನು ಮಾಡಬೇಕು, ಅದೇ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ ನಾಲ್ಕು ದಿನಗಳ ರಜೆಯನ್ನು ಕೋರಿ ಪತ್ರ ಬರೆಯಿರಿ ಅಂತೇಳಿ ನಿಮಗೆ ಅವರು ಪ್ರಶ್ನೆಯನ್ನು ಕೊಡ್ತಾರೆ. ನೀವು ಮೊದಲು ಇಲ್ಲಿ ಯಾವ ವಿಳಾಸದಲ್ಲಿ ನೀವು ವಾಸವಾಗಿದ್ದೀರಿ ಅನ್ನೋದನ್ನು ಮೊದಲು ನೀವು ಅರ್ಥ ಮಾಡಿಕೊಂಡು, ಯಾರಿಗೆ ಪತ್ರವನ್ನು, ಎದಕ್ಕಾಗಿ ಪತ್ರವನ್ನು ಬರಿ ಅಂತ ಕೇಳಿದಾರೋ ಅನ್ನೋದನ್ನು ನೀವು ದಯವಿಟ್ಟು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಆದ ನಂತರ ಇಂದ ಇಂದ ಅಡ್ರೆಸ್ಸನ್ನು ನೀವು ಏನು ಮಾಡಬೇಕು ಅಂದ್ರೆ ಮಾರ್ಜಿನ್ಗೆ ಹಚ್ಚಿ ನೀವು ಬರಿಬೇಕು. ಎಷ್ಟೋ ಜನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದ್ರೆ ಮಿಸ್ಟೇಕ್ ಮಾಡೋದು, ಯಾವುದೇ ಪತ್ರವನ್ನು ಬರೆಯುವಂಥ ಸಮಯದೊಳಗೆ ದಯವಿಟ್ಟು ಮಾರ್ಜಿನನ್ನು ಬಿಡಬೇಕು. ಈ ಮಾರ್ಜಿನ ನೀವು ಬಿಡಲಿಲ್ಲ ಅಂತಂದರೆ ಇದು ಪತ್ರ ಲೇಖನಕ್ಕೆ ಇದು ಏನಪ್ಪ ಅವಮಾನ ಮಾಡಿದಂತೆ, ಇದಕ್ಕೂ ಪತ್ರ ವ್ಯಾಲಿಡ್ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ನೀವು ಮಾರ್ಜಿನ್ ಹಚ್ಚಿ ಮಾಡಬೇಕು, ಮಾರ್ಜಿನ್ ಬಿಡಬೇಕು. ಮಾರ್ಜಿನ್ ಹಚ್ಚಿನೇ ಇಲ್ಲಿ ಇಂದ ಬರೀಬೇಕು. ಇಂದ ಬರೆದಾದ ನಂತರ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಕಾಮಾ ಕೊಡೋದನ್ನು ಮರಿಬೇಡ್ರಿ. ಈ ಕಾಮಾ ಕೊಡಲಿಲ್ಲ ಅಂತಂದರೆ ಇಲ್ಲಿ ನಿಮಗೆ ಅಂಕಗಳು ಕಟ್ಟಾಗ್ತವು. ಯಾಕಂತಂದರೆ ಕಾಮಾ ಯಾವಾಗಲೂ ಕೂಡ ಅದು ಅಪರಿಪೂರ್ಣ ವಾಕ್ಯವನ್ನು ಸೂಚಿಸ್ತೈತಿ. ಅಂದ್ರೆ ನಾವು ಹೇಳುವಂಥ ವಿಷಯ ಏನೋ ಐತಿ ಅಂತೇಳಿ ಅಲ್ಲಿ ಅದು ತೋರಿಸ್ಕೊಡ್ತೈತಿ. ಅದಕ್ಕೆ ನೀವು ಕಾಮವನ್ನು ಕಂಪಲ್ಸರಿ ಅಲ್ಲಿ ಬರಿಬೇಕು. ಬರೆದಾದ ನಂತರ ಇಲ್ಲಿ ನೀವು ಬಾಣು ಅಥವಾ ದಿವಾಕರ್ ಅಂತ ಹಾಕಬೇಕು. ಅಂತಂದರೆ ಈಗಾಗಲೇ ಅವ್ರು ಏನು ಮಾಡಿದಾರೆ, ಇಲ್ಲಿ ನೀವು ಬಾಣು ಅಂತ ದಿವಾಕರ್ ಅಂತ ನೀವು ತಿಳ್ಕೊಬೇಕು ಅಥವಾ ನಿಮ್ಮ ಹೆಸರು ಇದಂತ ತಿಳ್ಕೊಬೇಕು ಅನ್ನೋದನ್ನು ಅವರಲ್ಲಿ ಹೇಳಿಬಿಟ್ಟಿದ್ದಾರೆ. ಅದಕ್ಕೆ ನೀವು ಮಾಡಬೇಕು, ಬಾಣು ಅಥವಾ ದಿವಾಕರ್ ಅಂತೇಳಿ ಇಲ್ಲಿ ಹಾಕಬೇಕು. ಇಲ್ಲಿ ಹಾಕಿದಾದ ನಂತರ ನಿಮ್ಮ ವಿಳಾಸವನ್ನು ಕೆಳಗೆ ಬರಿಬೇಕು. ಎಷ್ಟೋ ಜನ ಏನು ಮಾಡ್ತೀರಿ, ಇದರ ಮುಂದೆ ಬರಿತಿರ್ತೀರಿ, ದಯವಿಟ್ಟು ಬರಿಬಾರ್ದು. ಇದು ನಿಮ್ಮ ಹೆಸರು ಅಷ್ಟೇ ಇರಬೇಕಿಲ್ಲಿ. ಅದಾದ ನಂತರ ಪ್ರಥಮ ಪಿ ಯು ಸಿ ಗೌಸಿಯ ಪದವಿ ಪೂರ್ವ ಕಾಲೇಜು, ಜ್ಞಾನಗಂಗಾ ಕ್ಯಾಂಪಸ್, ಮಲ್ಲೇಶ್ವರಂ, ತುಮಕೂರು. ಈ ರೀತಿಯಾಗಿ ನೀವು ಏನಪ್ಪ ಅಂದ್ರೆ ನಿಮ್ಮ ವಿಳಾಸವನ್ನು ಅವರು ಕೊಟ್ಟೇ ಬಿಟ್ಟಿರ್ತಾರೆ, ನೀವು ಅದನ್ನು ಹಾಕಬೇಕು. ಅದನ್ನು ಹಾಕಿದ ನಂತರ ಏನು ಮಾಡಬೇಕು ಅಂದ್ರೆ ಒಂದೇ ಲೈನನ್ನು ಬಿಡಬೇಕು. ಒಂದು ಲೈನನ್ನು ಬಿಟ್ಟು ಏನು ಮಾಡಬೇಕು ಅಂದ್ರೆ ಇಲ್ಲಿ ನೀವು ಗೆ ಅಡ್ರೆಸ್ ಹಾಕಬೇಕು. ಅಂದರೆ ಯಾರಿಗೆ ಪತ್ರ ಬರೀರಿ ಅಂತೇಳಿ ಅವರೆಲ್ಲ ಕೇಳಿಬಿಟ್ಟಿರ್ತಾರೆ. ಗೆ ಬರೆದ ನೀವು ಕಂಪಲ್ಸರಿ ಇಲ್ಲೂ ಕೂಡ ಕಾಮ ಕೊಡಬೇಕು. ಕಾಮ ಕೊಟ್ಟಾದ ನಂತರ ಇಲ್ಲಿ ಅವರು ಯಾರಿಗೆ ಪತ್ರವನ್ನು ಬರೀರಿ ಅಂತ ಕೇಳಿದಾರೋ ಅನ್ನೋದನ್ನು ಇಲ್ಲಿ ಕೊಟ್ಟ ಬಿಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ ಅಂತೇಳಿ. ಹೌದಾ? ಅದಕ್ಕೆ ನೀವು ಮಾಡಬೇಕು ಅಂತಂದ್ರೆ ಇಲ್ಲಿ ಪ್ರಾಂಶುಪಾಲರು ಅಂತೇಳಿ ಹಾಕಬೇಕು. ಮತ್ತು ಇಲ್ಲಿ ಕೆಲವೊಂದು ಜನ ಏನು ಮಾಡ್ತೀರಿ, ಮ್ಯಾಲೆ ಗೆ ಅಂತ ಬರತಿರ್ತೀರಿ, ಮತ್ತಿಲ್ಲಿ ಪ್ರಾಂಶುಪಾಲರಿಗೆ ಅಂತ ಬರಿತೀರಿ. ದಯವಿಟ್ಟು ಹಂಗೆ ಬರಿಬೇಡ್ರಿ. ಗೆ ಅಂತ ಮ್ಯಾಲೆ ಬರ್ದಿರಿ, ಆಮೇಲೆ ಮತ್ತಿಲ್ಲಿ ಪ್ರಾಂಶುಪಾಲರು ಅಂತ ಹಾಕಬೇಕು. ಅದಾದ ನಂತರ ಏನು ಮಾಡಬೇಕು ಅಂದ್ರೆ ಅವರು ಯಾವ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡಕತ್ತಾರ ಅನ್ನೋದು ಕಾಲೇಜಿನ ಹೆಸರನ್ನು ಇಲ್ಲಿ ದಯವಿಟ್ಟು ಕೆಳಗಡೆ ಬರಿಬೇಕು. ಕೆಲವೊಂದು ಜನ ಏನು ಮಾಡ್ತೀರಿ, ಈ ಕಾಲೇಜಿನ ವಿಳಾಸವನ್ನು ಬರೆಯೋದನ್ನೇ ಇಲ್ಲ, ಬರೀ ಪ್ರಾಂಶುಪಾಲರಿಗೆ ಅಂತೇಳಿ ಬರೆದ ಪತ್ರವನ್ನು ಬರಿತೀರಿ. ದಯವಿಟ್ಟು ಅದು ಆಗಬಾರ್ದು. ಯಾಕಂದರೆ ವ್ಯವಹಾರಿಕ ಪತ್ರದಲ್ಲಿ ನೀವು ಅವರ ಡೆಸಿಗ್ನೇಷನನ್ನು ಅಂದ್ರೆ ಪದನಾಮವನ್ನು ಹೇಳಿರ್ತೀರಿ, ಅವರು ಯಾವ ಹುದ್ದೆ ಒಳಗೆ ಅದಾರ ಅಂತ ಹೇಳಿರ್ತೀರಿ. ಆದ್ರೆ ಅವರು ಎಲ್ಲಿ ಯಾವ ಯಾವ ಆಫೀಸ್ದಲ್ಲಿ ಅಥವಾ ಯಾವ ಕಾಲೇಜಿನಲ್ಲಿ ಅವರು ಹುದ್ದೆಯಲ್ಲಿ ಇದಾರೋ ಅನ್ನೋದನ್ನು ಆ ವಿಳಾಸವನ್ನು ನೀವು ಹಾಕೋದಿಲ್ಲ. ಅದೇ ನೀವು ಮಿಸ್ಟೇಕ್ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ವ್ಯವಹಾರಿಕ ಪತ್ರ ಬರೆಯುವ ಸಂದರ್ಭದೊಳಗೆ ಗೆ ಅಡ್ರೆಸ್ದಲ್ಲಿ ಅವರ ಪದನಾಮ, ಆಮೇಲೆ ಅವರು ಯಾವ ಒಂದು ಕಾಲೇಜಿನಲ್ಲಿ ಅವರು ಪ್ರಿನ್ಸಿಪಲಾಗಿ ಕೆಲಸ ಮಾಡಕತ್ತಾರ ಅನ್ನೋದನ್ನು ದಯವಿಟ್ಟು ಇಲ್ಲಿ ನೀವು ಬರೀಬೇಕು. ಗೌಸಿಯಾ ಪದವಿ ಪೂರ್ವ ಕಾಲೇಜು, ಜ್ಞಾನಗಂಗಾ ಕ್ಯಾಂಪಸ್, ಮಲ್ಲೇಶ್ವರಂ, ತುಮಕೂರು. ಇಷ್ಟು ಏನು ಮಾಡಬೇಕು ಅಂತಂದರೆ ನೀವು ಅವರ ವಿಳಾಸವನ್ನು ಬರಿಬೇಕು. ಬರೆದಾದ ನಂತರ ನೆಕ್ಸ್ಟ್ ನೀವೇನು ಮಾಡಬೇಕು ಅಂದ್ರೆ ಒಂದೇ ಲೈನ್ ಬಿಡಬೇಕು. ಒಂದೇ ಲೈನ್ ಬಿಟ್ಟು ಇಲ್ಲಿ ಇಲ್ಲೇ ಮಾನ್ಯರೇ ಅಂತ ಬರೀಬೇಕು. ದಯವಿಟ್ಟು ಕೆಲವೊಂದು ಜನ ಈ ಕಡೆ ಬರೀತೀರಿ, ಹಿಂಗೆ ಬರಿಬಾರ್ದು. ಇಲ್ಲೇ ಮಾನ್ಯರೇ ಅಂತ ಬರೋದ, ಇಲ್ಲೂ ಕೂಡ ಕಾಮ ಕೊಡಬೇಕು. ಇವು ಭಾಳ ಇಂಪಾರ್ಟೆಂಟ. ಇದಕ್ಕಾಗಿ ನೀವು ಮಾರ್ಕ್ಸ್ಗಳನ್ನು ಇಲ್ಲಿ ನೀವು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಮಾನ್ಯರೇ ಅಂತ ಬರೋದ ಇಲ್ಲಿ ಕಾಮ ಕೊಡಬೇಕು. ಕಾಮ ಕೊಟ್ಟಾದ ನಂತರ ಒಂದು ಲೈನ್ ಬಿಡಬೇಕು. ಒಂದು ಲೈನ್ ಬಿಟ್ಟು ಏನು ಮಾಡಬೇಕು ಅಂತಾರೆ, ಇಲ್ಲಿ ನೋಡಿ ವಿಷಯ ಅಂತ ಬರೆದೀನಿ. ಇಲ್ಲಿ ವಿಷಯ ಅಂತ ಬರದ ಇಲ್ಲಿ ಅವರು ಮ್ಯಾಲೆ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅಂತಂದರೆ, ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ ನಾಲ್ಕು ದಿನಗಳ ರಜೆಯನ್ನು ಕೋರಿ ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಈ ನಾಲ್ಕು ದಿನಗಳ ರಜೆ ಕೋರಿ ಅಂತ ಏನೈತಿಲ್ಲ, ಇದೇ ಏನಪ್ಪ ಅಂತಂದ್ರೆ ನಿಮಗಿಲ್ಲಿ ವಿಷಯ ವಸ್ತು ಆಗ್ತತಿ. ಅದಕ್ಕೆ ನೀವು ವಿಷಯವನ್ನು ಇದನ್ನು ಬರಿಬೇಕು. ಇಲ್ಲಿ ನೇರವಾಗಿ ವಿಷಯವನ್ನು ಹೇಳಬೇಕಿಲ್ಲಿ ನಾಲ್ಕು ದಿನಗಳ ರಜೆಯನ್ನು ನೀಡುವಂತೆ ಕೋರಿ ಅಂತ ಹಾಕಬೇಕು. ಬಹಳ ಜನ ನೀವು ತಪ್ಪು ಏನು ಮಾಡ್ತೀರಿ ಅಂತಂದರೆ, ಇಲ್ಲಿಯೂ ಕೂಡ ಪ್ರಾಂಶುಪಾಲರಿಗೆ ಒಂದು ಪತ್ರ ಅಂತ ಬರಿತೀರಿ, ಅಥವಾ ಪ್ರಾಂಶುಪಾಲರಿಗೆ ನಾಲ್ಕು ದಿನಗಳ ರಜೆಯನ್ನು ನೀಡುವಂತೆ ಕೋರಿ ಅಂತ ಬರಿತೀರಿ. ದಯವಿಟ್ಟು ಇಲ್ಲಿ ಪ್ರಾಂಶುಪಾಲರಂತ ಇಲ್ಲಿ ಹಾಕಕ್ಕೆ ಹೋಗ್ಬಿಡ್ರಿ. ಯಾಕಂತಂದರೆ ಈಗಾಗಲೇ ನೀವು ಗೆ ಅಡ್ರೆಸ್ಸಲ್ಲಿ ಪ್ರಾಂಶುಪಾಲರಿಗೆ ಅಂತೇಳಿ ಬರೆದಿರ್ತೀರಿ. ಆದರೂ ಕೂಡ ನೀವು ಇಲ್ಲಿ ಮಾಡ್ತೀರಿ ಅಂದರೆ ವಿಷಯದಲ್ಲೂ ಕೂಡ ಪ್ರಾಂಶುಪಾಲರಿಗೆ ಅಂತೇಳಿ ಬರೀತೀರಿ. ದಯವಿಟ್ಟು ಅದನ್ನು ಬರೀಕ್ಕೆ ಹೋಗ್ಬಿಟ್ರಿ, ನೇರವಾಗಿ ವಿಷಯವನ್ನು ಅಷ್ಟೇ ಹೇಳಬೇಕು. ಆಮೇಲೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಷಯನ ಗಮನಿಸಬೇಕು ಏನು ಅಂತಂದರೆ, ಇಲ್ಲಿ ವಿಷಯ ಅಂತ ಏನು ಬರೆದಿರ್ತೀರಲ್ಲ, ಇದು ಬರೆದ ನಂತರ ಇಲ್ಲಿ ಏನು ಕೋಲನ್ ಕೊಟ್ಟಿದ್ದೀನಲ್ಲ, ಇಲ್ಲಿ ನಾಲ್ಕು ದಿನಗಳ ರಜೆಯನ್ನು ನೀಡುವಂತೆ ಕೋರಿ ಅಂತೇಳಿ ಇಲ್ಲಿ ಬರೆದೇನೆ ನಾನು. ಬರೆದಾದ ನಂತರ ಎಷ್ಟೋ ಜನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಾರೆ, ಒಂದೇ ಲೈನದಲ್ಲಿ ಇದು ಮುಗಿಯೋದಿಲ್ಲ. ಕೆಲವೊಂದು ಜನ ಎರಡು ಲೈನದಲ್ಲಿ ಆಗ್ತಾವೆ, ಹೌದಾ? ಈ ವಿಷಯ ಬರೆಯುವಾಗ ನೀವೇನು ಮಾಡ್ತೀರಿ, ಅಕ್ಷರಗಳನ್ನು ದೊಡ್ಡ ಸಣ್ಣ ಬರೆದ ಆವಾಗ ಎರಡು ಲೈನ್ ಆಗ್ತತಿ. ಅವಾಗ ಎರಡು ಲೈನ್ ಆದಂಥ ಸಂದರ್ಭದೊಳಗೆ ಏನು ಮಾಡಬೇಕು ಅಂತಂದ್ರೆ, ಇಲ್ಲಿ ಕೋಲನ್ ಕೊಟ್ಟಿದ್ದೀನಲ್ಲ, ಇದರ ಮುಂದೆನೇ ಎರಡು ಲೈನ್ ಆಗಲಿ, ಮೂರು ಮೂರು ಲೈನ್ ಆಗಲಿ, ಅಂದ್ರೆ ನೆಕ್ಸ್ಟ್ ಲೈನನ್ನು ನೀವು ವಿಷಯವನ್ನು ಇಲ್ಲಿ ನೀವು ಎರಡು ಲೈನ್ ಆಗಲಿ, ಒಂದೇ ಲೈನ್ ಆಗಲಿ ಅಥವಾ ಮೂರು ಲೈನ್ ಆಗಲಿ, ಈ ಕೋಲನ್ನ ಮುಂದೆನೇ ಬರಿಬೇಕು. ಎಷ್ಟೋ ಜನ ಏನು ಮಾಡ್ತೀರಿ, ಎರಡನೇ ಲೈನನ್ನು ನೀವು ಇಲ್ಲಿಂದ ಬರಿತೀರಿ ಅಥವಾ ವಿಷಯ ಅಂತ ಬರೀತಿರಲ್ಲ, ಇದರ ಹಿಂದೆ ಬರೀತೀರಿ. ದಯವಿಟ್ಟು ಅದನ್ನು ಬರೆಯೋಕೆ ಹೋಗ್ಬೇಡ್ರಿ, ಅದು ಪತ್ರದ ನಿಯಮ ಅಲ್ಲ. ಇಲ್ಲಿ ಪತ್ರ ಬರೆಯುವಾಗ ನೀವು ವಿಷಯವನ್ನು ಮೂರು ಲೈನ್ ಆದರೂ ಕೂಡ ಈ ಕೋಲನ್ನು ಕೊಟ್ಟಿರ್ತಕ್ಕಂತಹ ಇದರ ಸ್ಟೇಟನ್ನು ಇದರ ಮುಂದೆನೇ ನೀವು ಬರೀಬೇಕು. ಅದು ಎರಡು ಲೈನ್ ಆಗಲಿ ಮೂರು ಲೈನ್ ಆಗಲಿ, ಇದರ ಹಿಂದುಗಡೆ ಹೋಗಬಾರ್ದು. ಇದನ್ನು ನೀವು ಸೂಕ್ಷ್ಮ ಗಮನಿಸಬೇಕು. ಎಷ್ಟೋ ಜನ ವಿದ್ಯಾರ್ಥಿಗಳು ಇದನ್ನೇ ಮಿಸ್ಟೇಕ್ ಮಾಡ್ತೀರಿ. ಈ ರೀತಿಯಾಗಿ ಬರೆದಾದ ನಂತರ ನೀವಿಲ್ಲಿ ಒಂದು ಲೈನ್ ಬಿಡಬೇಕು. ಒಂದು ಲೈನ್ ಬಿಟ್ಟು ಏನು ಮಾಡಬೇಕು ಅಂದ್ರೆ ಪ್ಯಾರಾ ಮಾಡಿ ಬರಿಬೇಕು. ಪ್ಯಾರಾ ಮಾಡಿ ಈ ಮೇಲೆ ಕಾಣಿಸಿದ ವಿಷಯದನ್ವಯ ನಾನು ಬಾಣು ಅಥವಾ ದಿವಾಕರ್ ಅಂತ ಇದ್ದು, ಅಂದರೆ ಅಲ್ಲೇ ಮೇಲೆ ವಿಳಾಸವನ್ನು ಕೊಟ್ಟಿದ್ದಾರೆ. ಆಮೇಲೆ ಹಿಂದ ಅಡ್ರೆಸ್ಸಲ್ಲಿ ಇರ್ತಕ್ಕಂಥದ್ದನ್ನು ಹೆಸರನ್ನು ನೀವು ಬರೀಬೇಕಿಲ್ಲಿ, ನಿಮ್ಮ ಹೆಸರು ಹಾಕಬಾರ್ದು. ತಮ್ಮ ಮಹಾವಿದ್ಯಾಲಯದಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಪ್ರಥಮ ಪಿ ಯು ಸಿ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿದ್ದು, ನನಗೆ ವೈಯಕ್ತಿಕ ಕಾರಣಕ್ಕಾಗಿ ನಾಲ್ಕು ದಿನಗಳ ಕಾಲ ರಜೆ ಅವಶ್ಯವಿದ್ದು, ಅದಕ್ಕಾಗಿ ದಯಾಳುಗಳಾದ ತಾವು ಈ ಕೋರಿಕೆಯನ್ನು ಮನ್ನಿಸಿ ನನಗೆ ನಾಲ್ಕು ದಿನ ರಜೆಯನ್ನು ನೀಡಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಈ ರೀತಿಯಾಗಿ ನೀವು ವಿಷಯವನ್ನು ಇಲ್ಲಿ ನೀವು ವಿವರಣೆಯನ್ನು ಬರೀಬೇಕು. ಯಾವಾಗಲೂ ಕೂಡ ವ್ಯವಹಾರಿಕ ಪತ್ರದಲ್ಲಿ ನೀವು ಅತಿಯಾಗಿರ್ತಕ್ಕಂತಹ ಅಥವಾ ವೈಯಕ್ತಿಕವಾಗಿರ್ತಕ್ಕಂಥ ವಿಷಯವನ್ನು ಹೆಚ್ಚು ಬರೆಯೋಕೆ ಹೋಗಬಾರ್ದು. ಇಲ್ಲಿ ನೇರವಾಗಿ ಏನು ವಿಷಯ ಐತಿಲ್ಲ ಅದನ್ನಷ್ಟೇ ನೀವು ಏನು ಮಾಡಬೇಕು ಅಂತಂದ್ರೆ ನೀವು ಇಲ್ಲಿ ಬರೀಬೇಕು. ನೀವು ಯಾವ ಕಾಲೇಜಲ್ಲಿ ಅಥವಾ ಯಾವ ಒಂದು ತರಗತಿಯಲ್ಲಿ ಅಭ್ಯಾಸ ಮಾಡಕತ್ತೀರಿ, ಎಷ್ಟನೇ ಶೈಕ್ಷಣಿಕ ವರ್ಷದಲ್ಲಿ ಅಭ್ಯಾಸ ಮಾಡಕತ್ತೀರಿ, ನಿಮಗೆ ಯಾವುದಕ್ಕೋಸ್ಕರವಾಗಿ ಈ ಒಂದು ರಜೆ ಬೇಕಾಗೈತಿ ಅನ್ನೋದನ್ನು ನೀವು ನೇರ ವಿಷಯನ ಅಷ್ಟು ಹಾಕಬೇಕು. ಇಲ್ಲಿ ವಿವರಣೆ ಅತಿಯಾಗಿ ಅರ್ಧ ಪೇಜ್ ಗಂಟಲೆ ನೀವು ದಯವಿಟ್ಟು ಬರೆಯೋಕೆ ಹೋಗಬೇಡ್ರಿ. ನೇರವಾಗಿ ವಿಷಯ ಎಷ್ಟೈತಲ್ಲ ಅಷ್ಟನ್ನು ನೀವೇನು ಮಾಡಬೇಕು ಅಂದ್ರೆ ಅವರಿಗೆ ವಿನಂತಿ ಮಾಡಿಕೊಂಡ ಅವರಿಗೆ ಗೌರವ ಕೊಟ್ಟ ನೀವು ನಿಮ್ಮ ಒಂದು ಕೋರಿಕೆಯನ್ನು ಅಲ್ಲೇ ನೀವು ಕೇಳ್ಕೋಬೇಕು. ಇದು ಆದ ನಂತರ ನೀವೇನು ಮಾಡಬೇಕು, ಇಲ್ಲಿ ಕೊನೆಗೆ ಫುಲ್ ಪಾಯಿಂಟ್ ಕೊಟ್ಟ ಇಲ್ಲಿ ಒಂದು ಲೈನ್ ಬಿಟ್ಟ ಧನ್ಯವಾದಗಳೊಂದಿಗೆ ಅಂತ ಬರೀಬೇಕು. ಇಲ್ಲಿ ಬಹಳ ಜನ ಮಿಸ್ಟೇಕ್ ಮಾಡ್ತೀರಿ, ದಯವಿಟ್ಟು ವಿದ್ಯಾರ್ಥಿಗಳು ಇಲ್ಲಿ ನೀವು ಗಮನಿಸಬೇಕು. ನೀವು ಪತ್ರವನ್ನು ಮುಗಿಸಿದ ಆದ ನಂತರ ಧನ್ಯವಾದಗಳೊಂದಿಗೆ ಅಂತ ಬರಿಬೇಕು. ಎಷ್ಟೋ ಜನ ಏನು ಮಾಡ್ತೀರಿ, ಧನ್ಯವಾದಗಳು ಅಂತ ಬರೆದು ಬಿಡ್ತೀರಿ, ಅಲ್ಲಿ ಫುಲ್ ಪಾಯಿಂಟ್ ಕೊಡಬೇಕಾಕತಿ. ಅದಕ್ಕಾಗಿ ಧನ್ಯವಾದಗಳೊಂದಿಗೆ ಅಂತ ಕಾಮ ಬರಬೇಕಲ್ಲಿ. ಈಗ ನೀವು ಧನ್ಯವಾದಗಳೊಂದಿಗೆ ಅಥವಾ ಅಭಿನಂದನೆಗಳೊಂದಿಗೆ ಅಥವಾ ನಮಸ್ಕಾರಗಳೊಂದಿಗೆ, ನೆನಪುಗಳೊಂದಿಗೆ, ಅಂದರೆ ಗಳೊಂದಿಗೆ ಅಂತೇಳಿ ಸ್ಟಾ ಮುಗಿಬೇಕದು. ಅಲ್ಲಿ ಕಾಮ ಕೊಡಬೇಕು. ಮತ್ತು ನೆಕ್ಸ್ಟ್ ಆದ ನಂತರ ಕಾಮ ಕೊಟ್ಟಾದ ನಂತರ ಏನು ಮಾಡಬೇಕು ಅಂದ್ರೆ ಇಲ್ಲಿ ಪತ್ರಲೇಖನದ ಬಲಗಡೆ ಸೈಡ್ ಕೊನೆಗೆ ಏನು ಮಾಡಬೇಕು ಅಂದ್ರೆ ಒಂದು ಎರಡು ಲೈನ್ ಬಿಟ್ಟ ಇಂತಿ ತಮ್ಮ ವಿದ್ಯಾರ್ಥಿ ಅಂತ ಬರೀಬೇಕು. ನೀವು ಕಾಲೇಜಿನಲ್ಲಿ ನೀವು ಅಂದರೆ ವಿದ್ಯಾರ್ಥಿನೇ ಆಗಿರ್ತೀರಿ, ಅದಕ್ಕೋಸ್ಕರವಾಗಿ ಇಲ್ಲಿ ಇಂತಿ ತಮ್ಮ ವಿದ್ಯಾರ್ಥಿ ಅಂತ ಬರೀಬೇಕು. ಕೆಲವೊಂದು ಜನ ಏನು ಮಾಡ್ತೀರಿ, ಇಂತಿ ತಮ್ಮ ವಿಶ್ವಾಸಿ ಅಂತ ಹಾಕ್ತೀರಿ. ಇದನ್ನು ಗಮನಿಸಬೇಕು, ವಿಶ್ವಾಸಿ ಆಗೋದಿಲ್ಲ. ನೀವು ಕಾಲೇಜನ್ನು ಬಿಟ್ಟು ಬೇರೆ ಯಾವುದೇ ಒಂದು ಆಫೀಸಲ್ಲಿ ಪತ್ರ ಬರೆಯುವಾಗ ಇಂತಿ ತಮ್ಮ ವಿಶ್ವಾಸಿ ಅಂತ ಅಲ್ಲೇ ಬರಿಬೇಕು. ಆದರೆ ಕಾಲೇಜ್ದಲ್ಲಿ ಎಲ್ಲ ಉಪನ್ಯಾಸಕರಿಗೆ ನೀವು ಏನು ಮಾಡ್ತೀರಿ ಅಂದ್ರೆ ಅಥವಾ ಪ್ರಿನ್ಸಿಪಾಲ್ರಿಗೆ ನೀವು ವಿದ್ಯಾರ್ಥಿಯಾಗಿ ಇರ್ತೀರಿ. ಅದಕ್ಕೋಸ್ಕರವಾಗಿ ಇಂತಿ ತಮ್ಮ ವಿದ್ಯಾರ್ಥಿ ಅಂತ ನೀವು ಇಲ್ಲಿ ಬರಿಬೇಕು. ಕೆಳಗಡೆ ಅಲ್ಲಿ ಅವ್ರ ಹೆಸರು ಕೊಟ್ಟಿದ್ದಾರಲ್ಲ, ಭಾನು ಅಥವಾ ದಿವಾಕರ್ ಅಂತೆ, ಅದನ್ನು ನೀವು ಬರೀಬೇಕು. ಆಮೇಲೆ ಇಲ್ಲಿ ಎಡಗಡೆ ಸೈಡು ಮಾರ್ಜಿನ್ ಕಚ್ಚಿ ಸ್ಥಳ ಅಂದರೆ ಯಾವ ಒಂದು ಕಾಲೇಜಿನಲ್ಲಿ ನೀವು ಪ್ರಿನ್ಸಿಪಾಲ್ರಿಗೆ ಒಂದು ಪತ್ರವನ್ನು ನೀವು ಕೊಡ್ತಿರ್ತೀರಲ್ಲ, ಅದೇ ಒಂದು ಊರಿನ ಹೆಸರನ್ನು ನೀವೇನು ಮಾಡಬೇಕು ಅಂದರೆ ಇಲ್ಲಿ ಹಾಕಬೇಕು. ಇಲ್ಲಿ ದಿನಾಂಕವನ್ನು ಯಾವತ್ತು ನೀವು ಪತ್ರ ಬರೆದಿರಲ್ಲ ಅದೇ ಒಂದು ದಿನಾಂಕವನ್ನು ಈ ಒಂದು ಪತ್ರಲೇಖನದಲ್ಲಿ ನೀವು ಇಲ್ಲಿ ಹಾಕಬೇಕು. ಈ ರೀತಿಯಾಗಿ ನೀವು ಪತ್ರಲೇಖನವನ್ನು ಅಚ್ಚುಕಟ್ಟಾಗಿ ಬರೀಬೇಕು. ಇನ್ನೊಂದು ನಿಮ್ಮ ಕೊನೆಗೆ ಮುಖ್ಯವಾಗಿರ್ತಕ್ಕಂಥ ವಿಷಯವನ್ನು ನಾನು ಏನು ಹೇಳ್ತೀನಿ ಅಂತಂದರೆ, ಯಾವಾಗಲೂ ಕೂಡ ಪತ್ರಲೇಖನ ಒಂದೇ ಒಂದು ಪೇಜದಲ್ಲಿ ಅದು ಇರುವಂಗೆ ನೀವು ಬರಿಬೇಕು. ಕೆಲವೊಂದು ಜನ ಏನು ಮಾಡ್ತೀರಿ ಅಂತಂದರೆ, ನೀವು ಆನ್ಸರನ್ನು ಬರ್ಕೊಂತ ಬರ್ತೀರಿ. ಆನ್ಸರನ್ನು ಬರ್ಕೊಂತ ಬಂದಾದ ನಂತರ ಒಂದು ಅರ್ಧ ಪೇಜಿಗೆ ಅಂತಂದ್ರೆ ನಿಮ್ಗೆ ಆನ್ಸರ್ ಮುಗಿತೈತಿ. ನೆಕ್ಸ್ಟ್ ನೀವು ಪತ್ರಲೇಖನವನ್ನು ಇಲ್ಲೇ ಅದು ಪ್ರಶ್ನೆ ಸಂಖ್ಯೆಯನ್ನು ಹಾಕಿ ಅರ್ಧ ಪೇಜ್ ಇರ್ತಾನ ನೀವೇನು ಮಾಡ್ತೀರಿ ಅಂದ್ರೆ ಇಲ್ಲಿ ವಿಳಾಸವನ್ನು ಹಾಕ್ತೀರಿ, ಹಿಂದಾಗಿ ಇಲ್ಲಿ ಹಾಕ್ತೀರಿ, ಆಮೇಲೆ ಈ ಹಿಂದಿನ ಪೇಜದಲ್ಲಿ ವಿಷಯವನ್ನು ಬರಿತೀರಿ. ಅಂದರೆ ಎರಡು ಪೇಜದಲ್ಲಿ ನೀವು ಪತ್ರವನ್ನು ಬರಿತೀರಿ. ದಯವಿಟ್ಟು ಹಂಗೆ ಬರಿಬೇಡ್ರಿ. ಯಾವುದೇ ಆನ್ಸರನ್ನು ಕೂಡ ನೀವು ಬೇರೆ ಬೇರೆ ಪೇಜ್ನಲ್ಲಿ ನೀವು ಬರೆದ್ರೂ ನಡಿತೈತಿ. ಆದ್ರೆ ಪತ್ರಲೇಖನ ಒಂದು ಮಾತ್ರ ದಯವಿಟ್ಟು ಎಲ್ಲರಿಗೂ ಕಳಕಳಿ ವಿನಂತಿ, ಒಂದೇ ಒಂದು ಪೇಜ್ನಲ್ಲಿ ಆಗುವಂಗೆ ನೀವು ಬರಿಬೇಕು. ಅಂದ್ರೆ ಆ ಪತ್ರಕ್ಕೆ ಏನಪ್ಪ ಅಂತಂದರೆ ಒಂದು ಗೌರವ ನೀವು ಕೊಟ್ಟಂಗೆ ಆಕ್ಕೈತಿ. ಆ ಪತ್ರದ ನಿಯಮ, ಈ ಎರಡು ಪೇಜದಲ್ಲಿ ನೀವು ಯಾವತ್ತೂ ಕೂಡ ಪತ್ರವನ್ನು ಬರೆಯೋಕೆ ಹೋಗಬೇಡ್ರಿ. ಒಂದೇ ಪೇಜದಲ್ಲಿ ಪತ್ರ ಇರುವಂಗೆ ನೀವು ದಯವಿಟ್ಟು ಬರಬೇಕು ಬರಿಬೇಕು. ಇಲ್ಲಿ ಎಷ್ಟೇ ನಿಮಗೆ ಅರ್ಧ ಪೇಜು ಎಷ್ಟೇ ಖಾಲಿ ಇದ್ದರೂ ಕೂಡ ಆ ಪತ್ರ ಅದರಲ್ಲಿ ಕರೆಕ್ಟಾಗಿ ಅದು ಅಂದ್ರೆ ಬರೀಲಿಕ್ಕೆ ನಿಮಗೆ ಸಾಧ್ಯ ಆಗ್ತಿತ್ತು ಅಂದರೆ ಬರೀರಿ, ಇಲ್ಲ ಅಂತಂದ್ರೆ ನೀವು ನೆಕ್ಸ್ಟ್ ಹೊಸ ಪೇಜಿಗೆ ದಯವಿಟ್ಟು ನೀವು ಹೋಗಿ ಅಲ್ಲಿ ಒಂದೇ ಪೇಜಿನಲ್ಲಿ ನೀವು ಅದನ್ನು ಪತ್ರವನ್ನು ಬರೀಬೇಕು. ಈ ರೀತಿಯಾಗಿ ನಿಯಮಗಳನ್ನು ನೀವು ಅಳವಡಿಸ್ಕೊಳ್ಬೇಕು. ಕೆಲವೊಂದು ಜನ ಈ ನಿಯಮಗಳನ್ನ ಅಳವಡಿಸಿಕೊಳ್ಳದೇನೆ ನೀವು ಅಂಕಗಳನ್ನು ಸರಿಯಾಗಿ ನೀವು ಪಡೆಯೋದಿಲ್ಲ. ಅದಕ್ಕಾಗಿ ನಾನು ಹೇಳಿದ ಈ ನಿಯಮಗಳನ್ನು ನೀವು ಕಡ್ಡಾಯವಾಗಿ ಪಾಲನೆ ಮಾಡಿದ್ದೇ ಆದರೆ ನಿಮಗೆ ಪರೀಕ್ಷೆಯಲ್ಲಿ ನಾಲ್ಕಕ್ಕೂ ನಾಲ್ಕು ಅಂಕಗಳು ಕೂಡ ಬರುತ್ತವೆಂದು ನಾನು ಈ ಮೂಲಕ ನಾನು ದೃಢಪಡಿಸುತ್ತೇನೆ. ಈ ನಿಯಮಗಳನ್ನು ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.